ನಮಗೆ ಡಿಜೆ ಕೊಡಬಾರ್ದು ಅಂತ ನಿರ್ಬಂಧ ಹೇಳಿದ್ರು. ಆದ್ರೆ ಹಿಂದುತ್ವದ ಸವಾಲ್ ಏನಂತ ಇವತ್ತು ಇಲಾಖೆ ಗೊತ್ತಾಯ್ತು.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel SPOORTHI SHINE. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ನಾವು ಇವತ್ತು ನಮ್ಮ ಹಿಂದೂ ಮಹಾಗಣಪತಿಯ ವಿಸರ್ಜನೆ ವಿಡಿಯೋ ನೋಡ್ತಾ ಇದ್ದೀವಿ. ನಮ್ಮ ದಾವಣಗೆರೆಯಲ್ಲಿ ಡಿ ಜೆ ಇಲ್ಲದೆ ಇದ್ರೂ ಬರೀ ತಮಟೆ ಸೌಂಡಿಗಾಗಿರ್ಬೋದು, ಆರ್ಕೆಸ್ಟ್ರಾ ಸಾಂಗಿಗಾಗಿರ್ಬೋದು, ಇಷ್ಟು ಜನ ಸೇರ್ತಾರೆ ಅನ್ನೋ ಒಂದು ಅಂದಾಜು ಸಹ ಇರಲಿಲ್ಲ. ಡಿ ಜೆ ಇಲ್ಲ ಅಂತ ಅಂದಾಗ ಜನನೇ ಬರೋದಿಲ್ಲ ಬಿಡು ಅಂತ. ಈಗ ಡಿ ಜೆ ಅಂತ ಅಂತಲ್ಲ, ಹಿಂದುತ್ವ ಅಂದಾಗ ಹಿಂದೂಗಳಿಗೋಸ್ಕರ. ಈಗ ಹಿಂದುತ್ವ ಅಂದರೆ ಗಣಪತಿ ಹಬ್ಬ ಈಗ ಹಿಂದೆ ಒಂದು ಇವತ್ತು ನೆನ್ನೆದಲ್ಲ, ಇದು ಅನಾದಿ ಕಾಲದಿಂದ ಮಾಡ್ಕೊಂಬಂದಿರೋ ಅಂತ ಒಂದು ಹಿಂದೂಗಳ ಹಬ್ಬ ಇದು. ಎಲ್ಲರ ಒಂದು ಹೆಮ್ಮೆಯ ಹಬ್ಬ, ಎಲ್ಲರೂ ಮಾಡೇ ಮಾಡ್ತಾರೆ ಒಂದಾಗಿ. ಅದರಲ್ಲೂ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಅಂದರೆ ದಾವಣಗೆರೆ ಡಿಸ್ಟಿಕ್ಕಿನ ಎಲ್ಲ ಜನತೆಗಳು ಸೇರೇ ಸೇರ್ತಾರೆ ಇಲ್ಲಿ. ತುಂಬ ಒಂದು ಅದ್ಭುತವಾದಂಥ ವಿಡಿಯೋ, ನೀವೆಲ್ಲರೂ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ ನೋಡಿ ಕೊನೆವರೆಗೂ. ಈ ಯಾಕೆ ಈ ವಿಡಿಯೋ ನಾವು ಕೊನೆವರೆಗೂ ನೋಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋ ನೋಡಿದರೆ. ನಾನು ವಾಯ್ಸ್ ಓವರ್ ಮುಂದೆ ಕೊಡೋದಾಗಲಿ ಏನೂ ನಾನು ಮಾಡಲ್ಲ, ನೀವೇ ನೋಡಿದಾಗ ನಿಮಗೆ ಏನು ಅನ್ನಿಸುತ್ತೆ ಅನ್ನೋದನ್ನ ನಿಮ್ಮ ಅನಿಸಿಕೆನ ನೀವು ಕಮೆಂಟಲ್ಲಿ ತಿಳಿಸಿ. ನಾನು ಇದೇ ಮೊದಲು ನಾನು ವಿಸರ್ಜನೆಗೋಸ್ಕರ ನಾನು ಅಲ್ಲಿ ತನಕ ಹೋಗಿದ್ದು, ಯಾವತ್ತೂ ನಾನು ಹೋಗಿರಲಿಲ್ಲ. ವಿಸರ್ಜನೆ ಮಾಡ್ತಾ ಇರಲಿಲ್ಲ ಗಣಪತಿ ಅಲ್ಲಿವರೆಗೂ ಸಹ ಅರ್ಧ ದಾರಿ ತನಕ ಹೋಗ್ತಿದ್ದೆ. ಡಿ ಜೆ ಅಂದಾಗ ನೋಡ್ತಾ ಇದ್ವಿ, ಸುಮ್ಮನೆ ಕೊಂಡು ಹೋಗ್ತಾ ಇದ್ವಿ. ಇವತ್ತು ನನಗೆ ಆ ಒಂದು ಗಣಪತಿ ಹಬ್ಬಕ್ಕೆ ಒಂದು ಅರ್ಥ ಅಂತ ಅನ್ನಿಸ್ತು. ನಾನು ಹಾಗಾಗಿ ಅಲ್ಲಿವರೆಗೂ ಹೋಗಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ಹೋದಾಗ ಜೊಳ್ಳಿಗುರು ಅವರು, ನಮ್ಮ ಅಧ್ಯಕ್ಷರು, ನಮ್ಮ ಹಿಂದೂ ಮಹಾಗಣಪತಿಯ ಅಧ್ಯಕ್ಷ ಆದಂತಹ ಜೊಳ್ಳಿಗುರು ಅವರು ಅವರು ಒಂದೆರಡು ಮಾತುಗಳನ್ನ ಹೇಳಿದ್ದಾರೆ. ಅದು ನಿಜವಾಗ್ಲೂ ಅರ್ಥಪೂರ್ಣ ಅಂತ ಅನ್ಸುತ್ತೆ.
ಸರ್ಕಾರದಿಂದ ಈಗ ಕರ್ನಾಟಕದಾಗ ದಾವಣಗೆರೆ ಒಂದು ಡಿಸ್ಟಿಕ್, ಶಿವಮೊಗ್ಗ ಬೇರೆ ಅಲ್ಲ, ದುರ್ಗ ಬೇರೆ ಅಲ್ಲ, ಎದು ಬೇರೆ ಅಲ್ಲ, ಎಲ್ಲ ಕಡೆ ಪರ್ಮಿಷನ್ ಕೊಟ್ಟಾಗ ನಮಗೊಂದು ಪರ್ಮಿಷನ್ ಕೊಡ್ಬೋದಾಯ್ತು ಇಲ್ಲಿ. ಹೌದಿಲ್ಲ ಮೇಡಮ್ ರೇ? ನಾವೇನ್ ಯಾವ ಜಗಳ ಮಾಡಿಲ್ಲ, ಯಾವ ದೊಡ್ಡ ಮಾಡಿಲ್ಲ, ಏನು ಮಾಡಕ್ಕಿಲ್ಲ. ಹಿಂದೂ ಸಂಪ್ರದಾಯದಿಂದ ಎಲ್ಲ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗಿದ್ವಿ ವರ್ಷ ವರ್ಷ. ಇವತ್ತು ಫಸ್ಟ್ನೇ ವರ್ಷ ಅಲ್ಲ ಮೇಡಮ್ ರೇ ಇದು. ಹೌದಿಲ್ಲ ಮೇಡಮ್ ರೇ? ಡಿಜೆ ಪರ್ಮಿಷನ್ ಕೊಡ್ಬೋದಾಯ್ತು, ದುರ್ಗದಾಗ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ ಕರ್ನಾಟಕದಾಗೆ. ದಾವಣಗೆರೆ ಪರ್ಮಿಷನ್ ಇಲ್ಲ. ಹೌದಾ?
This is a ಕೆಂಪು ಕುಂಕುಮ.
ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ನಮಗೆ ಡಿಜೆ ಕೊಡಬಾರ್ದು ಅಂತ ನಿರ್ಬಂಧ ಹೇಳಿದ್ರು. ಆದ್ರೆ ಹಿಂದುತ್ವದ ಸವಾಲ್ ಏನಂತ ಇವತ್ತು ಇಲಾಖೆ ಗೊತ್ತಾಯ್ತು. ಡಿಜೆ ತಡೆ ಹಿಡಿದ್ರೆ ಹತ್ತು ಸಾವಿರ ಜನ ಸೇರಲ್ಲ ಅನ್ಕೊಂಡಿದ್ರು. ಆದ್ರೆ ಹಿಂದುತ್ವ ಏನಂತ ನಾವು ತೋರಿಸ್ಕೊಟ್ಟಿವಿ. ಈ ದಿನಗಳಲ್ಲಿ ಹಿಂದೂ ಬಾಂಧವರ ಮೇಲೆ ಯಾವುದೇ ರೀತಿಯ ನಿಷೇಧ ಹೇರೋದಾಗ್ಲಿ, ಹಿಂದೂ ಬಾಂಧವರು ಯಾವುದೇ ಹಬ್ಬಕ್ಕೆ ತೊಂದರೆ ಕೊಡೋದಾಗ್ಲಿ, ದಯಮಾಡಿ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ಕೊತೇನೆ, ಸ್ವತಂತ್ರವಾಗಿ ಹಿಂದೂಗಳ ಹಬ್ಬ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ಜಿಲ್ಲಾಡಳಿತದ ನಿಷೇಧ ಹುಸಿಗೊಳಿಸ್ತು ನಮ್ಮ ಹಿಂದೂ ಬಾಂಧವರು ಈ ಗಣಪತಿ ವಿಸರ್ಜನೆಗೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ತಮ್ಮಲ್ಲೇ ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ, ದಯಮಾಡಿ ಮುಂದೆ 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 ಇದೇ ರೀತಿ ಸವಾಲಿನ ಕೆಲಸದ ಹಿಂದುತ್ವದ್ದು, ಹಿಂದೂಗಳು ಹಿಂದುತ್ವದ ಸವಾಲಿನ ಕೆಲಸ ಇದೆ. ಇದೇ ರೀತಿ ಮನೆ ಮನೆಯಿಂದ ಹೊರಗೆ ಬನ್ನಿ. ಯಾವುದೇ ಕಾನೂನುಗಳು ಅಡ್ಡಿ ಆತಂಕ ಬರಲ್ಲ ನಮಗೆ. ನಾವು ಹಿಂದ್ ಸರಿದ್ರೆ ಮಾತ್ರ ಎಲ್ಲ ಕಾನೂನು ಅಡ್ಡಿ ಆತಂಕ ಬರ್ತೈತಿ.
ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಡಿಜೆ ಕೊಟ್ಟಿದ್ದಾರೆ, ದಾವಣಗೆರೆ ಜಿಲ್ಲೆ ಮಾತ್ರ ಡಿಜೆ ಇಲ್ಲ. ಇದು ತಾರತಮ್ಯದ ಕೆಲಸ. ಜಿಲ್ಲೆಗಳಲ್ಲಿ ಡಿಜೆಗೆ ಅನುಮತಿ ಕೊಟ್ಟಿದೆ, ದಾವಣಗೆರೆ ಹಿಂದೂ ಮಹಾಗಣಪತಿ ಮಾತ್ರ ಅವಕಾಶ ಕೊಟ್ಟಿಲ್ಲ. ಈ ರೀತಿ ತಪ್ಪು ನಿರ್ಧಾರಗಳನ್ನು ಮುಂದೆ ಹೊತ್ತು ಕೈಗೊಳ್ಳಬೇಡಿ. ಮುಂದೆ ಒಂದು ದಿನ ಮುಂದೆ ಒಂದಿನ ಯಾವುದೇ ಪ್ರತಿಭಟನೆಗೆ ನಾವು ಸಿದ್ಧವಾಗಿರ್ತೀವಿ. ಈ ನಿಷೇಧ ಯಾವತ್ತು ಹೇರಬೇಡಿ ನಮ್ಮ ಮೇಲೆ. ಏನೇ ಅಡೆತಡೆಗಳಿದ್ರು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದೇ ರೀತಿ ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಬೆಸ್ಕಾಂ ಸಿಬ್ಬಂದಿಗಳಿರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಎಲ್ಲ ಅಧಿಕಾರಿಗಳಿಗೆ ನಮಗೆ ಸ್ಪಂದಿಸಿದ್ದೀರಿ. ಕೊನೆ ಗಳಿಗೆಯಲ್ಲಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೀನಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.